ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಅಮಾವಾಸ್ಯೆ ದಿನ ಮನೆಗೆ ಪೊರಕೆಯನ್ನು ತರಬಾರ್ದಾ ಅಂತ ಒಬ್ಬರು ಪ್ರಶ್ನೆಯನ್ನು ಕೇಳಿದ್ರಿ. ಕಸ ಗುಡಿಸೋ ಪೊರಕೆ ಮನೆಗೆ ತರ್ಬೋದಾ ತರಬಾರ್ದಾ, ಅಥವಾ ಗೃಹ ಪ್ರವೇಶ ಮಾಡುವಾಗ ಹೊಸ ಮನೆಗೆ ಹೊಸ ಪೊರಕೆಯನ್ನು ತೊಗೊಂಡು ಹೋಗಬೇಕು ಅಂತ ಹೇಳ್ತಾರೆ, ಹೌದಾ ನಿಜಾನಾ ಅಂತ ಕೇಳಿದ್ರಿ. ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ರಿ ಅಂತ ಹೇಳಿದ್ರಿ. ಇದು ಒಬ್ಬರು ಪ್ರಶ್ನೆಯನ್ನು ಕೇಳಿದ್ರಿ, ಅದಕ್ಕೆ ಕ್ಲಿಯರ್ ಮಾಡ್ತಾಯಿದ್ದೀನಿ. ಹಿಂದೆ ಒಂದೆರಡು ಸಲ ಈ ಥರ ಪ್ರಶ್ನೆಗಳು ಬಂದಿತ್ತು ನನಗೆ, ಅಮಾವಾಸ್ಯೆ ದಿನ ಪೊರಕೆಯನ್ನು ತರಬೇಕಾ ಮನೆಗೆ ಅಂತ. ಹಾಗಾಗಿ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಅಮಾವಾಸ್ಯೆ ದಿನ ನಾವು ಕೆಲವೊಂದು ನೀತಿ ನಿಯಮಗಳನ್ನು ಅನುಸರಿಸಬೇಕಾಗುತ್ತೆ. ಯಾವ ವಸ್ತುಗಳನ್ನು ನಾವು ದುಡ್ಡು ಕೊಟ್ಟು ತರಬೇಕು ಅಥವಾ ಯಾವ ವಸ್ತುಗಳನ್ನು ನಾವು ತರಬಾರ್ದು ಅವತ್ತಿನ ದಿವಸ. ತುಂಬ ಮುಖ್ಯವಾದಂತಹ ವಿಡಿಯೋ ಸ್ನೇಹಿತರೆ, ತುಂಬ ಜನ ಕಾಯ್ತಾ ಇರ್ತೀರ ಈ ವಿಡಿಯೋಗೋಸ್ಕರ, ಹಾಗಾಗಿ ಎಲ್ಲರಿಗೂ ಉಪಯೋಗ ಆಗುತ್ತೆ ಅಂತ ತಿಳಿಸ್ತಾ ಇದ್ದೀನಿ. ಹಿಂದೂ ಧರ್ಮಶಾಸ್ತ್ರಗಳಲ್ಲಿ ಕೆಲವೊಂದು ದಿನಗಳಿಗೆ ವಿಶೇಷವಾದಂತಹ ನಿಯಮಗಳನ್ನು ಮಾಡಿದ್ದಾರೆ. ಧರ್ಮವನ್ನು ನಂಬಿ ಧರ್ಮವನ್ನು ಅನುಸರಿಸಿ ಯಾರು ರೀತಿ ನೀತಿಗಳನ್ನು ಅನುಸರಿಸ್ಕೊಂಡು ಜೀವನವನ್ನು ನಡೆಸ್ತಾ ಇರ್ತೀವೋ ಅಂಥವರು ಕೆಲವೊಂದು ದಿನಗಳಿಗೆ ನಾವು ಅದರದ್ದೇ ಆದ ಪ್ರಾಮುಖ್ಯತೆಯನ್ನು ಕೊಡ್ತೀವಿ ಅಲ್ವಾ. ಅಮಾವಾಸ್ಯೆ, ಹುಣ್ಣಿಮೆ, ಶುಕ್ರವಾರ, ಮಂಗಳವಾರ, ಹೀಗೆ ಹಬ್ಬದ ದಿನಗಳು, ಇಂತಹ ದಿನಗಳಿಗೆ ನಾವು ವಿಶೇಷವಾದ ಪ್ರಾಮುಖ್ಯತೆಗಳನ್ನು ಕೊಡ್ತಾ ಇರ್ತೀವಿ. ಯಾಕೆ ಹಿರಿಯರು ಮಾಡಿಕೊಂಡು ಬಂದಿರ್ತಾರೆ, ಯಾಕೆ ಧರ್ಮಶಾಸ್ತ್ರಗಳಲ್ಲಿ ಹೇಳಿರ್ತಾರೆ, ಅದನ್ನೆಲ್ಲ ನಾವು ತಿಳ್ಕೊಂಡು ಅನುಸರಣೆಯನ್ನು ಮಾಡಬೇಕಾಗತ್ತೆ. ಯಾರೋ ಒಬ್ಬರು ಹೇಳಿದರು ಈ ಥರ ಮಾಡಬೇಕಂತೆ ಅಂತ ನೀವು ಮಾಡೋದಕ್ಕೆ ಹೋದರೆ ಇಲ್ಲದೇ ಇರೋ ತಾಪತ್ರಯಗಳನ್ನು ಮೈ ಮೇಲೆ ತಂದ್ಕೊಂಡಂಗಾಗುತ್ತೆ, ಇಲ್ಲದೇ ಇರೋ ಕಷ್ಟಗಳನ್ನು ಅನುಭವಿಸ್ಬೇಕಾಗತ್ತೆ. ಹೇಳೋರು ಸಾವಿರ ಹೇಳ್ತಾ ಇರ್ತಾರೆ, ಅದನ್ನು ನೀವು ನೋಡ್ರಿ, ನೋಡೋದಕ್ಕೆ ಬೇಡ ಅಂತ ಹೇಳಲ್ಲ. ಅದು ನಮ್ಮ ನಮಗೇನು ಅಧಿಕಾರ ಇಲ್ಲ, ಒಬ್ರದ್ದು ನಮ್ಮದೇ ನೋಡಬೇಕು ಇನ್ನೊಬ್ರದ್ದು ನೋಡಬಾರ್ದು ಅಂತ ಹೇಳುವಂತಹ ರೈಟ್ಸು ಯಾರಿಗೂ ಇಲ್ಲ, ಅದು ನಿಮ್ಮ ಸ್ವಂತ ಇಚ್ಛೆ. ಆದರೆ ಯಾರು ಸರಿಯಾಗಿ ಹೇಳ್ತಾ ಇದ್ದಾರೆ, ಏನು ಹೇಳ್ತಾ ಇದ್ದಾರೆ, ಯಾವುದ್ರ ಬಗ್ಗೆ ಹೇಳ್ತಾ ಇದ್ದಾರೆ, ಅದು ಸರಿನೋ ತಪ್ಪೋ ತಿಳ್ಕೋಬೇಕು. ತಿಳ್ಕೊಂಡು ನೀವು ನಿಮ್ಮ ಜೀವನದಲ್ಲಿ ಅನುಸರಣೆಯನ್ನು ಮಾಡಿದ್ರೆ ಖಂಡಿತ ಏಳಿಗೆಯನ್ನು ನೋಡ್ತೀರಾ. ಯಾಕಂದರೆ ಎಲ್ಲರೂ ಎಲ್ಲ ತಿಳ್ಕೊಂಡೇ ಬಂದಿರಲ್ಲ. ಕೆಲವೊಬ್ಬರು ನನಗೆ ಕಮೆಂಟ್ ಹಾಕ್ತಾ ಇರ್ತಾರೆ, ನಮ್ಮ ಮನೆಯಲ್ಲಿ ಹೇಳೋರು ಯಾರೂ ಇಲ್ಲ, ಹಿರಿಯರಿಲ್ಲ, ನಮಗೇನು ಗೊತ್ತೂ ಇಲ್ಲ, ಹಾಗಾಗಿ ತಿಳಿಸ್ಕೊಡ್ರಿ ಅಂತ. ಹಾಗೆ ಕೆಲವೊಬ್ರಿಗೇನೋ ಗೊತ್ತಿರೋದಿಲ್ಲ ಪಾಪ, ಕೆಲವೊಂದು ವೀಡಿಯೋಗಳನ್ನು ನೋಡ್ತಾರೆ, ಅದೇ ಥರನೇ ಫಾಲೋ ಮಾಡ್ತಾ ಇರ್ತಾರೆ.
ಅದು ಒಂದೊಂದು ಸಲ ಕೆಟ್ಟದಾಗಿ ಆಗ್ಬೋದು ಅಥವಾ ಒಳ್ಳೆಯದಾಗಿಯೂ ಆಗ್ಬೋದು, ಹೇಳೋದಕ್ಕಾಗೋದಿಲ್ಲ. ಹಾಗಾಗಿ ಫಸ್ಟು ಆ ವಿಷಯವನ್ನು ತಿಳ್ಕೊಳ್ರಿ ನೀವು. ಏನು ಹೇಳ್ತಾ ಇದ್ದಾರೆ, ಯಾವುದಕ್ಕೋಸ್ಕರ ಹೇಳ್ತಾ ಇದ್ದಾರೆ. ನಮಗೆ ಒಂದು ಸ್ವಲ್ಪನಾದರೂ ಜ್ಞಾನ ಅಂತ ಕೊಟ್ಟಿರ್ತಾನಲ್ವ ದೇವರು. ಹಾಗಾಗಿ ನಾವು ಯೋಚನಾ ಶಕ್ತಿಯನ್ನು ಬಳಸಿ ಯೋಚನೆಯನ್ನು ಮಾಡಿ ಒಬ್ಬರಲ್ಲ ಇಬ್ಬರನ್ನ ಕೇಳಿಬಿಟ್ಟು ನೀವು ನಿಮ್ಮ ಜೀವನದಲ್ಲಿ ಅಂತಹ ಒಂದು ಕೆಲಸವನ್ನು ಮಾಡಿರಿ ಅಥವಾ ಅಳವಡಿಸ್ಕೊಳ್ರಿ ಅಂತ ಹೇಳ್ತೀನಿ. ಅಮಾವಾಸ್ಯೆ, ಪೌರ್ಣಿಮೆ, ಏಕಾದಶಿ, ದ್ವಾದಶಿ, ತ್ರಯೋದಶಿ ಇಂತಹ ದಿನಗಳಿಗೆ ಅದರದ್ದೇ ಆದ ಮಹತ್ವ ಇದೆ, ಅದರದ್ದೇ ಆದ ಪ್ರಾಮುಖ್ಯತೆಯನ್ನು ನಾವು ಕೊಡಬೇಕಾಗತ್ತೆ. ಅಮಾವಾಸ್ಯೆಯ ನಿಯಮಗಳೇನು ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಅಮಾವಾಸ್ಯೆಯನ್ನು ನಾವು ಪಿತೃಗಳಿಗೆ ಮೀಸಲಾಗಿ ಇಡ್ತೀವಿ ಅಲ್ವಾ. ಅಮಾವಾಸ್ಯೆ ದಿನ ತುಂಬ ಜನ ತರ್ಪಣಗಳನ್ನು ಕೊಟ್ಕೊತಾರೆ, ಪಿತೃಗಳ ಕಾರ್ಯಗಳನ್ನು ಮಾಡ್ತಾರೆ. ಅಮಾವಾಸ್ಯೆ ಸರ್ವ ಪಿತೃಗಳಿಗೋಸ್ಕರ ಇರ್ತಕ್ಕಂತಹ ದಿನ ಅಂತ ಹೇಳ್ಬೋದು, ಅಥವಾ ಪಿತೃಗಳಿಗಾಗಿ ಮೀಸಲಾಗಿರುವಂತಹ ದಿನ. ಆ ದಿನದಲ್ಲಿ ಕೆಲವೊಂದು ವಸ್ತುಗಳನ್ನು ನಾವು ಖರೀದಿಯನ್ನು ಮಾಡಬಾರ್ದು, ಆದರೆ ದಾನ ಧರ್ಮಗಳನ್ನು ಮಾಡ್ಬೋದು ಅಂತ ಶಾಸ್ತ್ರಗಳು ಹೇಳ್ತವೆ. ಈಗ ಅದ್ರ ಬಗ್ಗೆ ನೋಡ್ತಾ ಹೋಗೋಣ. ಮುಖ್ಯವಾಗಿ ಈ ಪ್ರಶ್ನೆ ಇರೋದೇ ಪೊರಕೆ ಬಗ್ಗೆ. ಕಸ ಗುಡಿಸುವಂತಹ ಪೊರಕೆಯನ್ನು ಅಮಾವಾಸ್ಯೆ ದಿನ ತರಬೋದಾ ಅನ್ನೋದ್ರ ಬಗ್ಗೆ. ಅಮಾವಾಸ್ಯೆ ಪಿತೃಗಳಿಗಾಗಿ ಮೀಸಲಾಗಿ ಇರ್ತಕ್ಕಂತಹ ದಿನ, ಹಾಗೆಯೇ ಶನಿಗೆ ಸಂಬಂಧಿಸಿದಂತಹ ದಿನ ಅಂತ ಹೇಳ್ಬೋದು. ಅಂದರೆ ಕೆಲವೊಂದು ಕಡೆ ನಾವು ನೋಡಿರ್ತೀವಿ, ಗೃಹ ಪ್ರವೇಶಗಳಲ್ಲಿ ಪೊರಕೆಯನ್ನು ಇಟ್ಟು ಪೂಜೆಯನ್ನು ಮಾಡ್ತಾರೆ ಲಕ್ಷ್ಮೀದೇವಿ ಅಂತ. ಹಾಗಾಗಿ ಅದು ಅವರವರ ಧರ್ಮಗಳು, ಅವರವರ ಸಂಪ್ರದಾಯಕ್ಕೆ ಬಿಟ್ಟಿದ್ದು. ಆದರೆ ಮುಖ್ಯವಾಗಿ ನೋಡೋದಾದರೆ ಅಮಾವಾಸ್ಯೆ ದಿನ ನಾವು ಮನೆಗೆ ಯಾವುದೇ ಕಾರಣಕ್ಕೂ ಪೊರಕೆಯನ್ನು ಕೊಂಡು ತರಬಾರ್ದು ಅಂತ ಹೇಳ್ತಾರೆ. ಮನೆಯಲ್ಲಿ ಕಿರಿಕಿರಿಗಳು ಹೆಚ್ಚಾಗುತ್ತೆ, ಹಣಕಾಸಿನ ತೊಂದರೆ ಆಗುತ್ತೆ, ಹಣಕಾಸು ಖರ್ಚಾಗುತ್ತೆ, ಮತ್ತು ಹಣದ ವ್ಯಯ ಆಗುತ್ತೆ. ಯಾವುದಕ್ಕೋಸ್ಕರ? ಆರೋಗ್ಯದ ಸಮಸ್ಯೆಗಳಿಗಾಗಿ ನಾವು ಹಣವನ್ನು ಖರ್ಚು ಮಾಡ್ಕೋಬೇಕಾಗತ್ತೆ, ಅಂತಹ ಪರಿಸ್ಥಿತಿ ಬರುತ್ತೆ ಅಂತ ಹೇಳ್ತಾರೆ. ಆಮೇಲೆ ಮನೆಯಲ್ಲಿ ತುಂಬ ಕಿರಿಕಿರಿಗಳಾಗುತ್ತೆ, ಮನಸ್ಸಿಗೆ ನೆಮ್ಮದಿ ಇರೋದಿಲ್ಲ. ಹೀಗಾಗಿ ಅಮಾವಾಸ್ಯೆ ದಿನ ಪೊರಕೆಯನ್ನು ಖರೀದಿಯನ್ನು ಮಾಡಿ ತರಬಾರ್ದು ಅಂತ ಹೇಳೋದು. ಇನ್ನು ಯಾವ ದಿನ ಪೊರಕೆಯನ್ನು ತರಬಾರ್ದು, ಯಾವ ವಾರಗಳಲ್ಲಿ ಅಂತ ಕೇಳಿದ್ರೆ, ಸೋಮವಾರ, ಶನಿವಾರ ಸಹ ಪೊರಕೆಯನ್ನು ಕೊಂಡು ತರಬಾರ್ದು ಅಂತ ಹೇಳ್ತಾರೆ. ಇನ್ನು ಮಿಕ್ಕಿದ ದಿನಗಳಲ್ಲಿ ತರ್ಬೋದು. ಆದಷ್ಟು ಹುಣ್ಣಿಮೆ, ಅಮಾವಾಸ್ಯೆ, ಹಬ್ಬದ ದಿನಗಳು ಇಂತಹ ದಿನಗಳಲ್ಲಿ ಪೊರಕೆಯನ್ನು ನಾವು ಖರೀದಿಯನ್ನು ಮಾಡಬಾರ್ದು.
ಇನ್ನು ಯಾವ ದಿಕ್ಕಿಗೆ ನಾವು ಪೊರಕೆಯನ್ನು ಇಡಬೇಕು ಮನೆಗಳಲ್ಲಿ ಅಂತಂದರೆ ಉತ್ತರ ಹಾಗೂ ಪಶ್ಚಿಮದ ಮಧ್ಯಭಾಗದಲ್ಲಿ ಇಡಬೇಕಾಗತ್ತೆ, ಅಥವಾ ಪಶ್ಚಿಮಕ್ಕೆ ಇಡ್ಬೋದು ಅಂತ ಸಹ ಹೇಳ್ಬೋದು. ಇನ್ನು ತಲೆ ಕೆಳಗಾಗಿಯೇ ಪೊರಕೆಯನ್ನು ಇಡಬೇಕಾಗತ್ತೆ. ಪೊರಕೆ ಗೂಡಿಸ್ತೀವಲ್ವ, ಅದು ಕೆಳಗಡೆ ಇರಬೇಕು, ನಾವು ಹಿಡಿ ಏನು ಹಿಡ್ಕೊತೀವಲ್ವ ಅದು ಮೇಲಿರಬೇಕು ಅಂತ ಹೇಳ್ತೀವಿ. ಇದನ್ನು ತುಂಬ ವೀಡಿಯೋಗಳಲ್ಲಿ ಹೇಳಿದ್ದೀನಿ ಸ್ನೇಹಿತರೆ, ಹಿಂದೆ ನಾನು ಪೊರಕೆಯನ್ನು ಹೇಗೆ ಇಡಬೇಕು ಮನೆಯಲ್ಲಿ ಅಂತ. ಇನ್ನು ಜೋಡಿ ಜೋಡಿ ಪೊರಕೆಯನ್ನು ಸಹ ಇಡಬೇಡಿ ಅಂತ ಹೇಳಿದ್ದೆ. ಎರಡೆರಡು ಒಟ್ಟೊಟ್ಟಿಗೆ ಪೊರಕೆಯನ್ನು ಇಟ್ಟರೆ ಮನೆಯಲ್ಲಿ ತುಂಬ ಗಲಾಟೆಗಳು, ಜಗಳಗಳು, ಸುಮ್ಮ ಸುಮ್ಮನೆ ಕಿರಿಕಿರಿಗಳು ಆಗ್ತಾಯಿರುತ್ತೆ. ಒಂದೊಂದಾಗಿಯೇ ಪೊರಕೆಯನ್ನು ಇಡಬೇಕು. ಇನ್ನು ಯಾರೋ ಒಬ್ಬರು ಹಿಂದೆ ಒಂದು ಸಲ ಕೇಳಿದ್ರಿ ಪ್ರಶ್ನೆನ, ತುಂಬ ಪೊರಕೆಗಳಿದ್ದರೆ ಹೇಗೆ ಮಾಡಬೇಕು ಅಂತ. ಅಷ್ಟೊಂದು ಪೊರಕೆಯನ್ನು ಖರೀದಿ ಮಾಡಲೇಬೇಡ್ರಿ. ನಿಮಗೆಷ್ಟು ಅವಶ್ಯಕತೆ ಇದೆಯೋ ಅಷ್ಟು ಪೊರಕೆ. ಅದು ಪೂರ್ತಿ ಹೋಗ್ತಾ ಇದೆ, ಇನ್ನು ಪೊರಕೆ ಬಳಿಯೋದಕ್ಕೆ ಆಗೋದಿಲ್ಲ ಅನ್ನೋವಾಗ ಮಾತ್ರ ನೀವು ಹೊಸ ಪೊರಕೆಯನ್ನು ತಂದು ಅದನ್ನು ಬಿಸಾಕ್ಬೋದು ಅಷ್ಟೇ ವಿನಃ ಸುಮ್ಮನೆ ಎರಡೆರಡು ಮೂರು ಮೂರು ಪೊರಕೆಗಳನ್ನು ಖರೀದಿ ಮಾಡಿಬಿಟ್ಟು ಇಟ್ಕೋಬೇಡ್ರಿ ಮನೆಯಲ್ಲಿ. ಆಮೇಲೆ ಪೊರಕೆಯನ್ನು ಕಾಲಿಂದ ಯಾವತ್ತೂ ತುಳಿಬಾರ್ದು ಅಂತ ಹಿಂದೆ ಹೇಳಿದ್ದೆ. ಇದೆಲ್ಲದನ್ನು ಪಾಲನೆಯನ್ನು ಮಾಡಿರಿ. ಆದಷ್ಟು ಹಬ್ಬದ ದಿನಗಳಲ್ಲಿ ಹುಣ್ಣಿಮೆ, ಅಮಾವಾಸ್ಯೆ ಅಂತೂ ದಯವಿಟ್ಟು ಪೊರಕೆಯನ್ನು ಖರೀದಿ ಮಾಡಬೇಡ್ರಿ. ಹೇಳಿದ್ನಲ್ಲ, ಉತ್ತರ ಪಶ್ಚಿಮಕ್ಕೆ ಮಧ್ಯದಲ್ಲಿ ಇಡ್ಬೋದು, ಅಥವಾ ಮೂಲೆಯಲ್ಲಿ ಸಹ ಇಡ್ಬೋದು, ಅಥವಾ ಪಶ್ಚಿಮ ದಿಕ್ಕಿಗೆ ಪೊರಕೆಯನ್ನು ಇಡ್ಬೋದು. ಇನ್ನು ಅಮಾವಾಸ್ಯೆ ದಿನ ಮನೆಗೆ ಗೋಧಿ ಹಿಟ್ಟು ಅಥವಾ ಗೋಧಿ ಈ ಥರದ್ದು, ಗೋಧಿಗೆ ಸಂಬಂಧಿಸಿದ್ದು ಹೀಗೆ ತರಬಾರ್ದು ಅಂತ ಹೇಳ್ತಾರೆ. ಪಿತೃಗಳ ದೋಷಕ್ಕೆ ಗುರಿ ಆಗ್ತೀವಿ ಅಂತ, ಆದ ಕಾರಣ ಅಂಥದ್ದನ್ನು ಮಾಡಬಾರ್ದು. ಇನ್ನು ಕ್ಷೌರವನ್ನು ಮಾಡಿಸ್ಕೋಬಾರ್ದು ಅಮಾವಾಸ್ಯೆ ದಿನ, ಉಗುರುಗಳನ್ನು ಕತ್ತರಿಸಬಾರ್ದು. ಇನ್ನು ಯಾವತ್ತು ಕ್ಷೌರವನ್ನು ಮಾಡಿಸ್ಬೇಕು ಅನ್ನೋದ್ರ ಬಗ್ಗೆ ನೀವು ಹೇಳ್ರಿ ಅಂದರೆ ನಾನು ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ಡೀಟೇಲಾಗಿ ಹೇಳ್ತೀನಂತೆ. ಯಾವತ್ತು ಯಾವತ್ತು ಕ್ಷೌರವನ್ನು ಮಾಡಿಸ್ಬೇಕು, ಗಂಡಸರು ಯಾವತ್ತು ಮಾಡಿಸ್ಕೋಬಾರ್ದು ಅನ್ನೋದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಂತೆ. ಅಮಾವಾಸ್ಯೆ ದಿನ ಅಂತೂ ಕ್ಷೌರವನ್ನು ಮಾಡಿಸ್ಬಾರ್ದು, ಮತ್ತು ಉಗುರುಗಳನ್ನು ಸಹ ಕತ್ತರಿಸಬಾರ್ದು ಅಂತ ಹೇಳ್ತಾರೆ. ಇನ್ನು ತಲೆಗೆ ಎಣ್ಣೆಯನ್ನು ಸಹ ಹಚ್ಚಬಾರ್ದು ಅಂತ ಹೇಳ್ತಾರೆ. ಎಣ್ಣೆ ಹಚ್ಕೊಳ್ಳೋದು, ತಲೆ ಸ್ನಾನ ಮಾಡ್ಕೊಳ್ಳೋದು, ತಲೆಗೆ ಅವತ್ತಿನ ದಿವಸ ಎರ್ಕೊಳ್ಳೋದು, ಅಭ್ಯಂಗ ಮಾಡ್ಕೊಳ್ಳೋದು, ಈ ಥರ ಅಮಾವಾಸ್ಯೆ ದಿನ ಮಾಡಬಾರ್ದು. ಅಂದರೆ ಹಬ್ಬದ ಅಮಾವಾಸ್ಯೆ ಇತ್ತು ಅಂತಂದರೆ ಅವತ್ತಿನ ದಿನ ಮಾಡ್ಬೋದು, ಹಬ್ಬದ ಅಮಾವಾಸ್ಯೆ ಇರಬೇಕು. ಅಂದರೆ ಭೀಮನ ಅಮಾವಾಸ್ಯೆ ಅಂತ ಆಚರಣೆ ಮಾಡ್ತೀವಲ್ವ, ಅವತ್ತಿನ ದಿವಸ ಮಾಡ್ಕೋಬೋದು, ದೋಷ ಇಲ್ಲ, ಅದು ಹಬ್ಬದ ಅಮಾವಾಸ್ಯೆ ಆಗುತ್ತೆ. ಆದರೆ ಪ್ರತಿಯೊಂದು ಅಮಾವಾಸ್ಯೆಗೆ ತಲೆಗೆ ಎಣ್ಣೆ ಹಚ್ಕೊಂಡು ಅಭ್ಯಂಜನವನ್ನು ಮಾಡಬಾರ್ದು. ಇನ್ನು ಅಮಾವಾಸ್ಯೆ ದಿವಸ ಎಣ್ಣೆ ದಾನವನ್ನು ಮಾಡಬಹುದು ಅಂತ ಹೇಳ್ತಾರೆ. ಅಂದರೆ ಶನಿಯ ಕೃಪೆಗೆ ಪಾತ್ರರಾಗ್ತೀರಾ ಅಂತ ಎಣ್ಣೆ ತೈಲ ದಾನವನ್ನು ಮಾಡ್ಬೋದು. ಇವಾಗ ಶನಿ ದೇವಸ್ಥಾನಕ್ಕೆ ಹೋಗಿ ಎಳ್ಳೆಣ್ಣೆಯನ್ನು ಕೊಡೋದು ಅಭಿಷೇಕಕ್ಕೆ, ಇದನ್ನೆಲ್ಲ ಮಾಡ್ಬೋದು ಅಂತ ಹೇಳ್ತಾರೆ. ಆಮೇಲೆ ಏನಾದರೂ ಶನಿಯ ದೋಷಗಳಿದ್ದರೆ ಅದನ್ನು ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ.
ಹಾಗಾಗಿ ಎಣ್ಣೆ ದಾನವನ್ನು ಅಮಾವಾಸ್ಯೆ ದಿವಸ ಮಾಡ್ಬೋದು. ಇನ್ನು ಅಮಾವಾಸ್ಯೆ ದಿವಸ ಪೂಜಾ ಸಾಮಗ್ರಿಗಳನ್ನು ತರಬಾರ್ದು ಅಂತ ಹೇಳ್ತಾರೆ. ಅಂದರೆ ದೇವರ ಪೂಜೆಗೆ ನಾವು ಅರಿಶಿನ ಕುಂಕುಮ ತರೋದು ಅಥವಾ ಇನ್ನೇನೋ ದೇವರ ಪೂಜೆಗೆ ಬೇಕಾಗುವಂಥ ಸಾಮಗ್ರಿಗಳನ್ನು ಅವತ್ತಿನ ದಿವಸ ಅಮಾವಾಸ್ಯೆ ದಿವಸ ತರಬಾರ್ದು. ಇನ್ನು ಅಮಾವಾಸ್ಯೆ, ಹುಣ್ಣಿಮೆ ಇಂಥ ದಿನಗಳಲ್ಲಿ ಮಾಂಸಾಹಾರವನ್ನು ಸೇವನೆಯನ್ನು ಮಾಡಬಾರ್ದು. ಇನ್ನು ಹೊಸ ಬಟ್ಟೆ ಖರೀದಿ ಮಾಡೋದಾಗಲಿ, ವಸ್ತುಗಳ ಖರೀದಿ ಮಾಡೋದಾಗಲಿ, ವಾಹನಗಳನ್ನು ಖರೀದಿ ಮಾಡಿ ಮನೆಗೆ ತರೋದು, ಈ ಥರ ಯಾವುದೂ ಅಮಾವಾಸ್ಯೆಗೆ ಯೋಗ್ಯವಲ್ಲ ಅಂತ ಹೇಳ್ತಾರೆ. ಯಾವುದೇ ಒಂದು ಶುಭ ಕಾರ್ಯಗಳನ್ನು ಮಾಡೋದು, ಶುಭ ಕೆಲಸವನ್ನು ಮಾಡೋದು, ಒಳ್ಳೆಯ ವಸ್ತುಗಳನ್ನು ಮನೆಗೆ ತರೋದು, ಇದು ಯಾವುದೂ ಅಮಾವಾಸ್ಯೆ ತಿಥಿ ಒಳ್ಳೆಯದ್ದಲ್ಲ ಅಂತ ಹಿರಿಯರು ಹೇಳ್ತಾರೆ. ನಿಮಗೆಲ್ಲ ಗೊತ್ತಿರುತ್ತೆ. ಆಲ್ಮೋಸ್ಟ್ ಯಾರೂ ಈ ಕೆಲಸವನ್ನು ಮಾಡೋದಕ್ಕೆ ಹೋಗೋದಿಲ್ಲ. ಅಮಾವಾಸ್ಯೆ ಇದೆ ಬೇಡ ಅಂತಲೇ ಅಂತಾರೆ. ಎಲ್ಲಾದರೂ ಪ್ರಯಾಣ ಮಾಡೋದಾಗಲಿ, ತಲೆಯ ಮೇಲೆ ಅಮಾವಾಸ್ಯೆ ಇಟ್ಕೊಂಡು ಹೋಗೋದು ಬೇಡ ಅಂತ ಹೇಳ್ತಾರೆ. ಶುಭ ಕಾರ್ಯಕ್ಕೆ ಅಂದರೆ ನಾಳೆ ಅಮಾವಾಸ್ಯೆ ಇದ್ದರೆ ಆ ಥರ ಅಂಥ ದಿನಗಳನ್ನು ದಯವಿಟ್ಟು ಅವಾಯ್ಡ್ ಮಾಡಿರಿ ಅಂತ ಹೇಳ್ತೀನಿ. ಕೆಲವೊಂದು ದಿನಗಳು ನಮಗೆ ಶುಭ ಅಲ್ಲ, ಅದರಿಂದ ನಮಗೇನೋ ತೊಂದರೆ ಆಗುತ್ತೆ ಅಂತಂದರೆ ಅಂಥ ದಿನಗಳನ್ನು ನಾವು ಅವಾಯ್ಡ್ ಮಾಡೋದೇ ತುಂಬ ಉತ್ತಮ. ಹೀಗೆ ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡಬೇಕಾಗುತ್ತೆ ಸ್ನೇಹಿತರೆ. ಕೇಳಿದ್ರಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಅಮಾವಾಸ್ಯೆ ದಿನಗಳಲ್ಲಿ ಯಾವುದೇ ಒಂದು ಶುಭ ಕಾರ್ಯಗಳು ಮಾಡೋದು, ಶುಭ ಇವಾಗ ಯಾವುದೋ ಒಂದು ಶುಭ ಕಾರ್ಯಕ್ಕಾಗಿ ದಿನವನ್ನು ಇಡೋದಕ್ಕೆ ಹೋಗೋದು, ಹೀಗೆ ಒಳ್ಳೆಯ ಒಟ್ಟು ಒಳ್ಳೆಯ ಕೆಲಸಕ್ಕೆ ಯಾವುದು ಅಮಾವಾಸ್ಯೆ ಯೋಗ್ಯವಲ್ಲ ಅಂತ ಹೇಳ್ತೀನಿ. ಮುಖ್ಯವಾಗಿ ಕೇಳಿರೋ ಪ್ರಶ್ನೆ ಅಂದರೆ ಪೊರಕೆ ತರೋದು. ಅಮಾವಾಸ್ಯೆ ದಿವಸ ಪೊರಕೆಯನ್ನು ತರಬಾರ್ದು. ನಾವು ಗೃಹ ಪ್ರವೇಶವನ್ನು ಮಾಡ್ತಾ ಇದ್ದೀವಿ, ಹೊಸ ಪೊರಕೆಯನ್ನು ತೊಗೊಂಡು ಹೋಗ್ತೀವಿ ಅಂದ್ರೂ ಸಹ ಬೇಡ ಅಂತಲೇ ಹೇಳ್ತೀನಿ ನಾನು. ನೀವು ಮನೆಗೆ ಹೋಗಿ ಹಾಲು ಉಕ್ಸಿ ಎಲ್ಲ ನೀವು ಸೆಟ್ಲಾದಮೇಲೆ ಬೇಕಾದರೆ ಹೊಸ ಪೊರಕೆಯನ್ನು ತಂದ್ಕೊಳ್ರಿ. ಹೊಸ ಪೊರಕೆ ತೊಗೊಂಡೇ ಮನೆಯೊಳಗೆ ಎಂಟ್ರಿ ಆಗಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ಅದೆಲ್ಲ ಅವರವರು ಮಾಡ್ಕೊಂಡಿರೋದು ಅಷ್ಟೇ, ಆ ಥರ ಮಾಡಬೇಕು ಅಂತ. ಕೆಲವೊಂದು ಪ್ರಾಂತ್ಯಗಳಲ್ಲಿ ಆಚರಣೆನ ಮಾಡ್ತಾರೇನೋ ನನಗೆ ಗೊತ್ತಿಲ್ಲ, ಆದರೆ ನನಗೆ ಗೊತ್ತಿರುವ ಮಟ್ಟಿಗೆ ನಾನು ನಿಮಗೆ ತಿಳಿಸಿದ್ದೀನಿ. ಆದಷ್ಟು ಅಮಾವಾಸ್ಯೆ ದಿವಸ ಪೊರಕೆಯನ್ನು ಮನೆಗೆ ತರೋದಕ್ಕೆ ಹೋಗಬೇಡ್ರಿ. ಸುಖವಾಗಿ ಇರ್ತೀವಿ ಅಂದಮೇಲೆ ಕಷ್ಟಗಳನ್ನು ಹುಡುಕ್ಕೊಂಡು ತೊಗೊಂಡು ಬರೋದು ಮನೆಗೆ ಒಳ್ಳೆಯದಲ್ಲ ಅಂತ ನನ್ನ ಅಭಿಪ್ರಾಯ. ಇನ್ನು ಕೆಲವೊಂದು ವಿಷಯಗಳನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕಾಗಿದೆ. ತುಂಬ ಡೌಟ್ಗಳಿದ್ದಾವೆ, ನಾನೆಲ್ಲ ಬರೆದಿಟ್ಕೊಂಡಿದ್ದೀನಿ. ಆದಷ್ಟಾದಷ್ಟು ವೀಡಿಯೋಗಳನ್ನು ಮಾಡಿ ನಿಮಗೆ ತಿಳಿಸ್ಕೊಡ್ತೀನಂತೆ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಹರೇ ಶ್ರೀನಿವಾಸ.